ದಕ್ಷಿಣಕನ್ನಡ ಜಿಲ್ಲೆಯ ರಮಣೀಯ ಸ್ಥಳವಾದ ನರಹರಿ ಶ್ರೀ ಸದಾಶಿವ ಕ್ಷೇತ್ರದಲ್ಲಿ ಆಟಿ ಅಮಾವಾಸ್ಯೆ ಪ್ರಯುಕ್ತ ತೀರ್ಥ ಸ್ನಾನ ನಡೆಯಿತು. ಮುಂಜಾನೆಯಿಂದಲೇ ಭಕ್ತರು ಸರತಿ ಸಾಲಿನಲ್ಲಿ ಬಂದು ತೀರ್ಥ ಸ್ನಾನ ಮಾಡಿ ದೇವರ ಪ್ರಸಾದ ಸ್ವೀಕರಿಸಿದರು. ನರಹರಿ ಪರ್ವತ ಪ್ರಕೃತಿಯ ಮಡಿಲಲ್ಲಿರುವ ರಮಣೀಯ ತಾಣ. ನೋಡಲು ಅತ್ಯಂತ ಸುಂದರ ಮತ್ತು ಪ್ರಕೃತಿಯ ಸೌಂದರ್ಯದಿಂದ ಕೂಡಿರುವ ಬೆಟ್ಟ. ಸುತ್ತಲೂ ಕಾಣಸಿಗುವ ಹಸಿರು ಗಿಡಗಳು, ಆಕಾಶಕ್ಕೆ ಮುತ್ತಿಕ್ಕುವ ಬೆಳ್ಳಿ ಮೋಡಗಳು, ನೀಲಾಕಾಶದ ಮಧ್ಯೆ ಸೂರ್ಯದೇವನ ಕಿರಣ ನೇರವಾಗಿ ಬೆಟ್ಟದಲ್ಲಿ ಶ್ರೀ ಸದಾಶಿವನ ಗೋಪುರಕ್ಕೆ ಸ್ಪರ್ಶಿಸುವ ದೃಶ್ಯವನ್ನು ಕಣ್ತುಂಬಿಕೊಳ್ಳುವುದೇ ಒಂದು ಮಹಾಪುಣ್ಯ. ಪ್ರಕೃತಿಯ ರಮಣೀಯ ಕ್ಷೇತ್ರದಲ್ಲಿ ನೆಲೆ ನಿಂತು ಭಕ್ತರ ಆಸೆಗಳನ್ನು ಈಡೇರಿಸುತ್ತಿದ್ದಾನೆ ನರಹರಿ ಪರ್ವತದಲ್ಲಿರುವ ಸದಾಶಿವ ದೇವರು. ಇಲ್ಲಿನ ವಿಶೇಷವೆಂದರೆ ಇಲ್ಲಿ ವಿಷ್ಣು ಮತ್ತು ಶಿವ ಜೊತೆಯಾಗಿ ನೆಲೆ ನಿಂತಿದ್ದಾರೆ. ಸಮುದ್ರ ಮಟ್ಟಕ್ಕಿಂತ 1000 ಅಡಿ ಎತ್ತರದಲ್ಲಿದೆ ಈ ನರಹರಿ ಪರ್ವತ. ಈ ದೇವಾಲಯವನ್ನು ನಾವು ನೋಡಬೇಕಾದರೆ 334 ಮೆಟ್ಟಿಲುಗಳನ್ನು ಏರಿ ನರಹರಿ ಬೆಟ್ಟವನ್ನು ತಲುಪಬೇಕು. ಈ ನರಹರಿ ಪರ್ವತದ ಸದಾಶಿವ ದೇವಸ್ಥಾನಕ್ಕೆ ದ್ವಾಪರಯುಗಕ್ಕೂ ಹಿಂದಿನ ಇತಿಹಾಸವಿದೆ. ಇಲ್ಲಿನ ಸ್ಥಳ ಪುರಾಣ ಪ್ರಕಾರ ಕುರುಕ್ಷೇತ್ರ ಯುದ್ಧ ಮಾಡಿದ ಬಳಿಕ ಶ್ರೀಕೃಷ್ಣನ ಇಲ್ಲಿಗೆ ಬಂದು ತನ್ನ ಆಯುಧಗಳಿಂದ ಚಿಕ್ಕ ಕೆರೆಗಳನ್ನು ಮಾಡಿದನೆಂಬ ಪ್ರತೀತಿ ಇದೆ. ಈ ಕೊಳಗಳೇ ಹೆಸರುಗಳೇ ಶಂಖತೀರ್ಥ, ಚಕ್ರತೀರ್ಥ, ಗದಾತೀರ್ಥ, ಪದ್ಮತೀರ್ಥ ಎಂದು. ಪಾಂಡವರು ಈ ಕೊಳದಲ್ಲಿ ಮಿಂದು ತಮ್ಮ ಯುದ್ಧಗಳ ಪಾಪವನ್ನು ಪರಿಹಾರ ಮಾಡಿಕೊಂಡರು ಎಂದು ಸ್ಥಳ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ನರ ಮತ್ತು ಹರಿ ಇವರಿಂದ ಈ ಕ್ಷೇತ್ರ ಪಾವನವಾಗಿದ್ದರಿಂದ ಈ ಕ್ಷೇತ್ರಕ್ಕೆ ನರಹರಿ ಪರ್ವತ ಎಂದು ಹೆಸರು ಬಂದಿದೆ. ಆಟಿ ಅಮಾವಾಸ್ಯೆ, ಶ್ರಾವಣ ಅಮಾವಾಸ್ಯೆ ಇಲ್ಲಿನ ತೀರ್ಥದಲ್ಲಿ ಮಿಂದು ಎದ್ದು ದೇವರ ದರ್ಶನ ಮಾಡಿದರೆ ಸಕಲ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತದೆ ಎಂಬುದು ಭಕ್ತರ ಮಾತು. ಇದಕ್ಕೆ ಇಲ್ಲಿಗೆ ಬರುವಂಥ ಸಾವಿರಾರು ಭಕ್ತರೇ ಸಾಕ್ಷಿ. ನಾರಿನಿಂದ ಮಾಡಿದ ಹಗ್ಗವನ್ನು ಸಮರ್ಪಣೆ ಹರಕೆ ರೂಪದಲ್ಲಿ ಮಾಡಿದರೆ ಸಕಲ ಇಷ್ಟಾರ್ಥಗಳು ನೆರವೇರುತ್ತದೆ ಎಂಬುದು ಜನರ ನಂಬಿಕೆ. ಇಲ್ಲಿ ಬಲಿಪಾಡು ಅರ್ಪಿಸುವುದರಿಂದ ಸರ್ವ ಭಯ ನಿವಾರಣೆ ಹಾಗೂ ಅಸ್ತಮ ವ್ಯಾಧಿ, ಪಾರ್ಶ್ವವಾಯು, ತೊಟ್ಟಿಲು ಸೇವೆಯಿಂದ ಸಂತಾನ ಭಾಗ್ಯ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತದೆ ಎಂಬುದು ಜನರ ನಂಬಿಕೆ.
ಅಣ್ಣ, ನರಹರಿ ಪರ್ವತ ಸದಾಶಿವ ದೇವಸ್ಥಾನದಲ್ಲಿ ಒಂದು ವಿಶೇಷವಾದ ದಿನ. ಆಟಿ ಅಮಾವಾಸ್ಯೆಯಂದು ಎತ್ತರ ಪ್ರದೇಶದಲ್ಲಿರುವ ಶಿವನ ದೇವಸ್ಥಾನಕ್ಕೆ ಬಂದು ಅಲ್ಲಿನ ತೀರ್ಥಕೂಪಗಳಲ್ಲಿ ಸ್ನಾನ ಮಾಡಿದರೆ ಅದು ಅವರ ಪಾಪ ಪರಿಹಾರ ಆಗ್ತದೆ ಅಂತ ಒಂದು ಪ್ರತೀತಿ. ಅದೇ ಪ್ರಕಾರ ಈ ಶುಭ ದಿನದಂದು ಸಾವಿರಾರು ಜನಸಂಖ್ಯೆಯಲ್ಲಿ ಜನರು ಬಂದು ಈ ನಮ್ಮ ನಾಲ್ಕು ತೀರ್ಥಕೂಪಗಳಲ್ಲಿ ತೀರ್ಥ ಸ್ನಾನ ಮಾಡಿ ದೇವರ ಕೃಪೆಗೆ ಪಾತ್ರರಾಗಿದ್ದಾರೆ. ನಮ್ಮ ಈ ಕ್ಷೇತ್ರ ದಕ್ಷಿಣಕನ್ನಡ ಜಿಲ್ಲೆಯಲ್ಲಿ ಒಂದು ರಮಣೀಯ.